ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸೇಫ್ಟಿ ಇಲ್ವಾ ಅನ್ನೋ ಪ್ರಶ್ನೆಯೊಂದು ಮೂಡ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು ಅರವಿಂದ ಬೋರ್ಡಿಂಗ್ ಶಾಲೆಯಲ್ಲಿ ನಡೆದಂಥ ಘಟನೆಯೊಂದು. ಶಾಲಾ ಮಹಡಿಯಿಂದ ಕೆಳಗೆ ಬಿದ್ದು ವಿದ್ಯಾರ್ಥಿನಿಗೆ ಗಾಯ ಆಗಿದೆ. ತುಮಕೂರಿನ ಕುಣಿಗಲ್ಲಲ್ಲಿರುವಂಥ ಬೋರ್ಡಿಂಗ್ ಶಾಲೆ ಇದು, ಅರವಿಂದ ಇಂಟರ್ನ್ಯಾಷನಲ್ ವಸತಿ ಶಾಲೆ. 10ನೇ ತರಗತಿ ವಿದ್ಯಾರ್ಥಿನಿ ಮೋಕ್ಷ ಮಹಡಿಯಿಂದ ಕೆಳಗೆ ಬಿದ್ದು ಕೈ ಕಾಲು ಹಲ್ಲು ಗಾಯ ಮಾಡಿಕೊಂಡಿದ್ದಾರೆ. ಹಲ್ಲು ಮುರಿದಿದೆ, ಕೈ ಕಾಲಿಗೆ ಗಾಯ ಆಗಿದೆ. ವಿದ್ಯಾರ್ಥಿನಿಗೆ ಗಾಯ ಆದರೂ ಕೂಡ ಶಾಲಾ ಆಡಳಿತ ಮಂಡಳಿ ಸ್ಪಂದಿಸಿಲ್ಲ ಅನ್ನೋ ಆರೋಪ. ಮಹಡಿಯಿಂದ ಯಾಕೆ ಬಿದ್ಲು ವಿದ್ಯಾರ್ಥಿನಿ ಅಂತ ಕೇಳಿದ್ರೆ ಮಾಹಿತಿ ಕೊಟ್ಟಿಲ್ಲ ಶಾಲಾ ಆಡಳಿತ ಮಂಡಳಿ. ನಮ್ಮಲ್ಲಿ CCTV ಇಲ್ಲ ಅಂತ ಆಡಳಿತ ಮಂಡಳಿ ಸಬೂಬು ಕೊಡ್ತಾ ಇದೆಯಂತೆ. ಇನ್ನು ಕಳೆದ ಒಂದು ವರ್ಷದ ಹಿಂದೆ ಇದೇ ಶಾಲೆಯಲ್ಲಿ ವಿದ್ಯಾರ್ಥಿನಿಯೊಬ್ಬರ ಸಾವಾಗಿತ್ತು. ರ್ಯಾಗಿಂಗ್ ಕಾರಣಕ್ಕೆ ಮಹಡಿಯಿಂದ ಬಿದ್ದು ವಿದ್ಯಾರ್ಥಿನಿ ಮೃತಪಟ್ಟಿದ್ರು. ಇದೀಗ ಅದೇ ರೀತಿಯ ಘಟನೆ ಮರುಕಳಿಸಿದೆ. ಮೋಕ್ಷ ಅನ್ನುವಂಥ ವಿದ್ಯಾರ್ಥಿನಿ ಗಾಯಗೊಂಡಿರೋದು, ಶಾಲೆಯ ಮಹಡಿಯಿಂದ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಬಿದ್ರು ಅಂತ ಕೇಳಿದ್ರೆ ಶಾಲಾ ಆಡಳಿತ ಮಂಡಳಿ ಉತ್ತರ ಕೊಡ್ತಾ ಇಲ್ಲ, ನಮ್ಮ ಹತ್ರ CCTV footage ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ವಿದ್ಯಾರ್ಥಿನಿ ಮೋಕ್ಷ ಅವರ ಪೋಷಕರು ಆರೋಪಿಸ್ತಾ ಇದ್ದಾರೆ.
ಅಂತ ಮಗಳ ಹೆಸರು SSLCಲಿ ಓದ್ತಾ ಇರೋದು, CBSE syllabus. ಅವಳು ಬೋರ್ಡಿಂಗ್ ಹಾಕಿರೋದು ನಾವು. ಯಾಕೆಂದ್ರೆ ಅವ್ರ ತಾಯಿಗೆ ಹುಷಾರಿಲ್ಲದ ಕಾರಣದಲ್ಲಿ ಅವಳನ್ನ ಬೋರ್ಡಿಂಗ್ ಹಾಕ್ತಾ, ಯಾಕೆ ಅವ್ರ ತಾಯಿಗೆ ಮತ್ತೆ Boarding Arvind international boarding school, Girigoudanahalli, Kunigal ತಾಲೂಕಿದ್ರಲ್ಲಿ.
ಯಾವ ಸ್ಕೂಲ್ಗೆ ಬೋರ್ಡಿಂಗ್ ಹಾಕಿರೋದು?
ಅಲ್ಲಿ ಸ್ಕೂಲ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹಾಕ್ತಾ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ, ಮಕ್ಕಳನ್ನ ಕೇರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಈ ಥರ ನೋಡಿದ್ರೆ ಮಕ್ಕಳನ್ನ ಅಲ್ಲಿ ಕೇರೇ ಮಾಡ್ತಿಲ್ಲ, ಮತ್ತು ಮಾನವೀಯತೆಯೇ ಮೆರೀತಿಲ್ಲ. ಅವ್ರಿಗೆಲ್ಲ ಹಣಕಾಸಿನ ವಿಚಾರ ಬಂದುಬಿಟ್ರೆ ಮಾನವೀಯತೆಯೇ ಇಲ್ಲ ಅವ್ರ ಹತ್ರ. ಆ ಥರ ನಮಗೆ ಇದಾಗಿದೆ. ಬೇರೆ ಮಕ್ಳಿಗೂ ಆದ್ರೆ ಮುಂದೆ ಹಿಂಗೆ ಆಗಿತ್ತು ಅಂತ ಈಗ.
ಇದು Asianet news network ಪ್ರಸ್ತುತಿ.